ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಏಪ್ರಿಲ್ ಫಿಫ್ತ್. ಸೊ ನಮಗೆ ತುಂಬ ಸ್ಪೆಷಲ್, ಯಾಕೆಂದರೆ ಇವತ್ತಿಗೆ ಆ, ನಮ್ಮ ಮದುವೆ ಆಗಿ ಆ, ನಾಲ್ಕು ವರ್ಷ ತುಂಬಿದೆ. ಸೊ ಇವತ್ತು ಹಾಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ, ಪೂಜೆ ಆಗಿ, ತಿಂಡಿ ಆಗಿ ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಬೆಟ್ಟಕ್ಕೆ ಹೋಗೋಣ ಅಂಥೇಳಿ. ಎರಡು ವರ್ಷ ಆಯಿತು ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಇಲ್ಲ. ಹಾಗಾಗಿ ಅಮ್ಮ ಕೂಡ ಇದ್ದಾರೆ ಎಲ್ಲ, ಹಮ್, ಪುಟಾಣಿ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. So let's start the vlog. ಇವತ್ತಿನ ವ್ಲಾಗ್ ಆ್ಯನಿವರ್ಸರಿ ವ್ಲಾಗ್ ಆಗಿರುತ್ತೆ. ಸೊ ಜೊತೆಗೆ ಎಲ್ಲರೂ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ವರ್ಷ ಆಲ್ರೆಡಿ ಕಾರಲ್ಲಿ ಹೋಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇವಾಗ ಹೊರಡಬೇಕು. ಪುಟಾಣಿಗೆ ನಮ್ಮಮ್ಮ ಎಲ್ಲ ಬಾಟಲ್, ಅವನಿಗೆ ಏನೇನು ಬೇಕು ಫ್ರೂಟ್ಸ್ ಇದೆಲ್ಲ ಎತ್ತಿಟ್ಕೊಂತ ಇದೆ ಅಜ್ಜಿ. ಪುಟಾಣಿ ಗಲಾಟೆ ಮಾಡ್ತಾ ಇದೆ, ಪೋಲಿ ಪುಟಾಣಿ ಆಗಿದೆ ಇವಾಗ.
ಇಂದು ನಾನು ಬೆಳಗ್ಗಿನ ತಿಂಡಿಗೆ ಬಂದು ಹಾಲು ಬಟಾಣಿ ಕುರ್ಮ ಮಾಡಿ ಜೀರಾ ರೈಸ್ ಮಾಡಿದ್ದೆ. ಆ್ಯಂಡ್ ಸಿಹಿ ಬಂದು ನಾನು ಜಾಮೂನ್ ಮಾಡೋಣ ಅಂತಿದ್ದೆ. ನಮ್ಮ ಆ್ಯನಿವರ್ಸರಿ ಹಿಂದಿನ ದಿನ ನಾವು ಭೂಮಿ ಪೂಜೆ ಮಾಡಿಸಿದ್ವಿ ಫಾರಮ್ದು. ಸೊ ಅಲ್ಲಿ ಪುರೋಹಿತರು ನನಗೆ ಪರ್ಟಿಕ್ಯುಲರ್ ಆಗಿ ಕಾಯಿ ಹೋಳುಗಳೇನಿದೆ ಅದನ್ನು ನೀವು ಪಾಯಸ ಮಾಡ್ಕೊಂಡು ಕುಡಿಬೇಕು ಅಂತ ಹೇಳಿದರು. ಹೇಗಿದ್ರೂ ನಮ್ಮ ಆ್ಯನಿವರ್ಸರಿ ಇರೋದ್ರಿಂದ ಸಿಹಿ ಮಾಡಬೇಕಲ್ಲ, ಹಾಗಾಗಿ ಏನು ಕಾಯಿ ಹೋಳುಗಳಿದೆ ಅದರಲ್ಲಿ ನಾನು ಪಾಯಸ ಮಾಡಿಬಿಡೋಣ ಅಂತ ಹೇಳಿ ಗಸಗಸೆ ಪಾಯಸ ಮಾಡಿದ್ದೀನಿ. ಅರ್ಶಿನ ಗಸಗಸೆ ಪಾಯಸ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಗಸಗಸೆ ಪಾಯಸನೇ ಮಾಡಿದೆ. ಇನ್ನು ಬೇಗನೆ ಸ್ನಾನ ಎಲ್ಲ ಮುಗಿಸಿ ಇವಾಗ ಜೊತೆಯಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನನಗಂತೂ ನಾಲ್ಕು ವರ್ಷ ಎಷ್ಟು ಬೇಗ ಆಯಿತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಮೊನ್ನೆ ಮದುವೆ ಆಗಿರೋ ರೀತಿ ಫೀಲ್ ಅನಿಸುತ್ತೆ. ಬಟ್ ಹರ್ಷ ಅದೇ ಹೇಳ್ತಾಯಿದ್ರು, ನಿನ್ನೆ ಮೊನ್ನೆ ಮದುವೆ ಆಗಿರೋ ಥರ ಇದೆ, ನಾಲ್ಕು ವರ್ಷ ಆಗೋಯ್ತು ಅಂತ. ಬಟ್ ನಾನು ಅವ್ರನ್ನ ರೇಗಿಸ್ತಿದ್ದೆ, ಇಲ್ಲಪ್ಪ ನನಗೆ ನಲ್ವತ್ತು ವರ್ಷ ಕಳೆದಿರೋ ಅಷ್ಟು ಫೀಲ್ ಆಗ್ತಿದೆ ಅಂತ ಹೇಳಿ. ಬಟ್ ಇಲ್ಲ, ಟ್ರಸ್ಟ್ ಮೀ, ಮನಸ್ಸು ತುಂಬಿ ಹೇಳ್ತೀನಿ, ನನ್ನ ಪೂರ್ವ ಜನ್ಮದ ಪುಣ್ಯದ ಫಲ ಅಂತ ಏನಾದರೂ ನನಗೆ ಲಭಿಸಿದರೆ, ಅಥವಾ ನಾನು ಯಾವತ್ತಾದರೂ ಪೂಜೆ ಮಾಡಬೇಕಾದ್ರೆ ದೇವರಿಗೆ ಒಂದು ಹೂವನ್ನು ಹೆಚ್ಚಾಗಿ ಇಟ್ಟು ನನಗೇನಾದರೂ ಪುಣ್ಯದ ಫಲ ಅಂತ ದೊರಕಿದ್ರೆ ಅದು ನನ್ನ ಗಂಡ ಅಂತ ನಾನು ತುಂಬ ಹೆಮ್ಮೆಯಿಂದ ನನ್ನ ಮನಸ್ಸು ಮುಟ್ಟಿ ಹೇಳ್ಕೊತೀನಿ. ಸೊ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ನಾನು ಯಾವಾಗಲೂ ದೀರ್ಘ ಸುಮಂಗಲಿಯಾಗಿ ನನ್ನ ಜೀವನದ ಕೊನೆಯವರೆಗೂ ನಾನು ಅವ್ರ ಜೊತೆನೇ ಜೀವಿಸಬೇಕು ಅಂತ ಹೇಳಿ. ಬಟ್ ನಾನು ಹರ್ಷನ್ ರೇಗಿಸ್ತಾ ಇರ್ತೀನಿ, ನಿನಗೆ ಏಳೇಳು ಜನ್ಮಕ್ಕೂ ನಾನೇ ಹೆಂಡತಿಯಾಗಿ ಬಂದು ಟಾರ್ಚರ್ ಕೊಡ್ತೀನಿ ಅಂತ ಹೇಳಿ. ಎಸ್, ಇವಾಗ ನಮ್ಮ ಮಗ ಇದ್ದಾನೆ ಜೊತೆಯಲ್ಲಿ, ಅವನು ಬಂದು ಬಂದು ಇವಾಗ ನಮಗೆ ಜೊತೆಯಾಗಿ ನಿಲ್ತಾನೆ, ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ. ಸೊ ಎಸ್, ಈ ಥರ ನಮ್ಮ ಆ್ಯನಿವರ್ಸರಿ ಪೂಜೆ ಎಲ್ಲ ಮುಗಿಸಿ ಇವಾಗ ಬೆಟ್ಟಕ್ಕೆ ಹೋಗೋದಕ್ಕೆ ಫಟಾಫಟ್ ಅಂತ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಿದ್ದೀವಿ. ಸೊ ನಾನು ಅವರಪ್ಪನ ಕಾಲು ನಮಸ್ಕಾರ ಮಾಡ್ತಿದ್ರೆ ನನ್ನ ಪುಟಾಣಿ ಕೂತ್ಕೊಂಡು ನೋಡ್ತಾ ಇತ್ತು, ಏನೋ ಫಿಲಮ್ ನೋಡೋ ಥರ. ಸೊ ಅದಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿತ್ತು.
ಸೊ ಬೆಳಗ್ಗೆ ಬೇಗನೆ ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿ ಇವಾಗ ನಾವು ಬೆಟ್ಟಕ್ಕೆ ಹೊರಟಿದ್ದೀವಿ. ಸ್ವಲ್ಪ ಬೇಗನೆ, ಇನ್ನೂ ಬೇಗ ಹೋಗೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗೇ ಬಿಡ್ತು. ಸೊ ಎಸ್, ಇವಾಗ ಹೊರಟಿದ್ವಿ ನಾವು. ನಮ್ಮ ಫಸ್ಟ್ ಇಯರ್ ಆ್ಯನಿವರ್ಸರಿಗೂ ನಾವು ಬೆಟ್ಟಕ್ಕೆ ಬಂದಿದ್ವಿ. ಹಿಂದಿನ ದಿನ ಬಂದು ನಾವು ಹಬಿ ಫಾಲ್ಸಿಗೆಲ್ಲ ಹೋಗಿ ಬಂದು ಆ್ಯನಿವರ್ಸರಿ ದಿನ ನಾವು ಬೆಟ್ಟಕ್ಕೆ ಬಂದಿದ್ವಿ. ಬಟ್ ಅವತ್ತಂತೂ ಸಿಕ್ಕಾಬಟ್ಟೆ ಗಡಿಬಿಡಿನಲ್ಲೇ ಬಂದು ಗಡಿಬಿಡಿನಲ್ಲೇ ಹೋದ್ವಿ. ಏನೋ ಒಂಥರ ಉಸಿರುಗಟ್ಸೋ ಥರ ವಾತಾವರಣ ಇತ್ತು. ಮಾರನೇ ಬೆಳಗ್ಗೆಗೆ ನಮ್ಮ ಹರ್ಷನ ಮನೆಯಲ್ಲಿ ಫಂಕ್ಷನ್ ಇದ್ದಿದ್ದ ಕಾರಣ ಆ ಒಂಥರ ಫೀಲೇ ಅಂತ ಅನ್ನಿಸ್ಲಾ ಅನ್ನಿಸ್ಲೇ ಇಲ್ಲ ಹೇಳಬೇಕಂತ ಅಂದರೆ. ಸೊ ಅದು ನೆನಪಿಗೆ ಬರ್ತಾಯಿತ್ತು, ಫಸ್ಟ್ ಇಯರ್ ಆ್ಯನಿವರ್ಸರಿನಲ್ಲಿ ಈ ಥರ ಆಗಿತ್ತಲ್ವ ಅಂತ ಹೇಳಿ. ಸೊ ಫೈನಲಿ ಇವತ್ತು ನಾಲ್ಕನೇ ವರ್ಷದ ಆ್ಯನಿವರ್ಸರಿಗೂ ಕೂಡ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು ಒಂದು ಎರಡು ವರ್ಷ ಆಗಿತ್ತು, ಹೋಗೋಕ್ಕೆ ಆಗಿರಲಿಲ್ಲ. ಸೊ ಎಸ್, ಹಾಗಾಗಿ ಹೋಗೋಣ ಅಂತ ಹೇಳಿ ಬಂದ್ವಿ. ನಾನು ಅವತ್ತು ಬಂದು ಶನಿವಾರ ಅಷ್ಟೊಂದು ರಶ್ ಇರಲ್ಲ ಅಂತ ಅಂದ್ಕೊಂಡಿದ್ದೆ. ಹಿಂದಿನ ದಿನ ಶುಕ್ರವಾರ ಜನ ಹೋಗಿ ಬರೋರು ಬಂದು ಹೋಗಿರ್ತಾರೆ, ಇವತ್ತು ಪರವಾಗಿಲ್ಲ ಅಂದ್ಕೊಂಡೆ. ಬಟ್ ಇಲ್ಲ, ಅವತ್ತೊಂದು ಸಿಕ್ಕಾಬಟ್ಟೆ ರಶ್ ಇತ್ತು. ನನಗಂತೂ ನೋಡಿಬಿಟ್ಟು, ಜನ ನೋಡಿಬಿಟ್ಟು ಆ ಬಿಸಿಲಿಗೆ ತಲೆ ಸುತ್ತೇ ಬರ್ತಾ ಇತ್ತು. ಏನೂ ಮಾಡೋಕ್ಕಾಗಲ್ಲ. ಅಂದರೆ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸೊ ಹಾಲಿಡೇ ವೆಕೇಷನ್ಸ್ಗೆ ಅಂತ ಹೇಳಿ ಬರ್ತಾ ಇರ್ತಾರೆ. ಸೊ ಎಸ್, ಇವಾಗ ನೋಡ್ತಾ ಇರ್ಬೋದು. ನನಗಂತೂ ಈ ಕಣ್ಣು ಕೋರೈಸೋ ಥರ ಅನ್ನಿಸ್ತಾ ಇತ್ತು. ನಮ್ಮ ಹರ್ಷ ಹೇಳ್ತಾಯಿದ್ರು ಯಾವ ಕಡೆನೂ ನೋಡೋಂಗಿಲ್ಲ, ಸ್ಟ್ರೈಟ್ ಹೋಗ್ತಾನೇ ಇರಬೇಕು ಅಂತ ಹೇಳಿ. ನನಗಂತೂ ಈ ವಿಂಡೋ ಶಾಪಿಂಗ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಈ ಸಾ ಆಲ್ರೆಡಿ ಟೈಮ್ ಆಗಿದ್ದರಿಂದ ಜೊತೆಗೆ ಜನ ಇದ್ದಾರೆ, ರಶ್ ಆಗಿಬಿಡುತ್ತೆ ಅಂತ ಹೇಳಿ ಎಲ್ಲೂ ನಿಲ್ಲಿಲ್ಲ. ಆ ಕಡೆಯಿಂದ ಬರಬೇಕಾದ್ರೆ ನೋಡೋಣ ಅಂತ ಹೇಳಿ ಇವಾಗ ಹೊರಟ್ವಿ. ನಮ್ಮಮ್ಮ ನಿಧಾನವಾಗಿ ನಡ್ಕೊಂಬರ್ತಾಯಿದ್ರು. ನಮ್ಮಮ್ಮ ಬರೋವರೆಗೂ ಹಿಂದೆ ತಿರುಗಿ ನೋಡ್ತಾ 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 ಬಂದ್ವಿ. ಸೊ ಎಸ್, ಹಾಂ, ನಮ್ಮಮ್ಮನೂ ಅದೇ ಹೇಳ್ತಾಯಿದ್ರು, ನಾನು ಸುಮಾರು ದಿನದಿಂದ ಹೋಗೋಕ್ಕಾಗಿರಲಿಲ್ಲ, ಹೇಗೋ ನಾನು ಕೂಡ ಬಂದಿದ್ದ ಥರ ಆಯಿತು ಅಂತ ಹೇಳಿ. ಸೊ ನಾವು ಅದೇ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಅಮ್ಮ ಹೇಗಿದ್ರು ಇದ್ದಾರಲ್ವ, ಅಮ್ಮನ ಜೊತೆ ನಾವು ಕರ್ಕೊಂಡು ಹೋಗಿ ಬರೋಣ ಅಂತ ಹೇಳಿ. ಸೊ ನಾನು ಕೂಡ ವಿಂಡೋ ಶಾಪಿಂಗ್ನ ಎಂಜಾಯ್ ಮಾಡ್ತಾಯಿದ್ರೆ ಪುಟಾಣಿ ಇನ್ನೊಂದು ಕಡೆ ಅದನ್ನೆಲ್ಲ ಫೀಲ್ ಮಾಡ್ತಾ ಬರ್ತಾಯಿದ್ದ. ಯೂಶ್ವಲಿ ಮನೆಯಲ್ಲಿ ನನ್ನ ಮುಖ, ಹರ್ಷನ ಮುಖ ನೋಡಿ ಅವನಿಗೂ ಬೋರ್ ಆಗಿರುತ್ತೆ. ಈ ಥರ ಹೊರಗಡೆ ಬಂದಾಗ ತುಂಬ ಕ್ವೈಟಾಗಿ ಎಲ್ಲನೂ ಫೀಲ್ ಮಾಡ್ತಾ ಇರ್ತಾನೆ. ಯೂಶ್ವಲಿ ಅವ್ನು ಸೈಲೆಂಟ್, ಬಟ್ ಈ ಥರ ಹೊರಗಡೆ ಬಂದಾಗಂತೂ ಇನ್ನೂ ತುಂಬ ಡಿಗ್ನಿಫೈಡಾಗಿ ಬಿಹೇವ್ ಮಾಡ್ತಿರ್ತಾನೆ. ಸೊ ನಾನು ಅದೇ ಹೇಳ್ತಿರ್ತೀನಿ ಹರ್ಷನ್ಗೆ, ಈ ವಿಷಯದಲ್ಲಿ ನಿಮ್ಮನ್ನೇ ಹೋಲ್ತಾನೆ ನನ್ನ ಮಗ, ನಿಮ್ಮನ್ನೂ ಮೀರಿಸ್ತಾನೆ. ಹೊರಗಡೆ ಬಂದಾಗ ಅದ್ರ ಪಾಡಿಗೆ ಅದಿರುತ್ತೆ, ಒಂದಿಷ್ಟು ಕಿರಿಕಿರಿ ಕೊಡಲ್ಲ. ಇವತ್ತಿನವರೆಗೂ ಒಂದು ವರ್ಷ ಆಗಿದೆ. ಸೊ ಅದನ್ನೇ ಹೇಳ್ತಾ ನಾನು ಕರ್ಕೊಂಡು ಹೋಗ್ತಾಯಿದ್ವಿ. ಬಟ್ ವಿಪರೀತ ಬಿಸಿಲಿತ್ತು. ನಾನು ಆಗಲೇ ಹೇಳ್ದಾಗೆ ಸಿಕ್ಕಾಪಟ್ಟೆ ರಶ್ ಇತ್ತು. ಒನ್ಸ್ ಎಲ್ಲ ನೋಡ್ತಾ ಎಲ್ಲ ಸೈಡು ನೋಡ್ತಾ ಇದ್ದೆ, ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತೇಳಿ. ಯೂಶ್ವಲಿ ನಾನು ಒಬ್ಬಳೇ ಬಂದಾಗಲೇ
ನನಗೆ ಸ್ವಲ್ಪ ವಿಪರೀತ ಜನ ನೋಡಿದ ತಕ್ಷಣ ತಲೆ ಸುತ್ತೋದಕ್ಕೆ ಶುರು ಆಗಿಬಿಡುತ್ತೆ, ತಲೆನೋವು ಹೆಚ್ಚಾಗ್ಬಿಡುತ್ತೆ. ಸೊ ನಾನು ಇದನ್ನೆಲ್ಲ ಟಾಲ್ರೇಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ತುಂಬ ರಶ್ ಇದ್ದಿದ್ದ ಕಾರಣ ನಾವು ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಇತ್ತು. ಸೊ ಟಿಕೆಟ್ ತೊಗೊಂಡು ನಾವು ದರ್ಶನಕ್ಕೆ ಅಂತ ಹೇಳಿ ಹೊರಟ್ವಿ. ಸೊ ನಾವೇನಾದರೂ ಧರ್ಮ ದರ್ಶನದಲ್ಲಿ ನಿಂತಿದ್ದಿದ್ರೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ. ಪುಟಾಣಿನ ಇಟ್ಕೊಂಡು ಆ ಬಿಸಿಲಿನಲ್ಲಿ ತುಂಬಾ ರಶ್ ಇತ್ತು, ಒಂದು ಎರಡರಿಂದ ಮೂರು ಅವರ್ ಆಗೇ ಆಗ್ತಿತ್ತು. ಸೊ ಹಾಗಾಗಿ ನಾವು ಇವಾಗ ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೊರಟ್ವಿ. ಒಂದು ಹಾಫ್ ಆನ್ ಅವರಿಗೆಲ್ಲ ದರ್ಶನ ಆಯಿತು. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಸೊ ನೋಡ್ತಾ ಇರ್ಬೋದು, ನನ್ನ ಪುಟಾಣಿ ನನ್ನ ಹತ್ರ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅಲ್ಲಿದ್ದರೆ ನನ್ನ ಹತ್ರ, ನನ್ನ ಹತ್ರ ಇದೆ ಅವರಪ್ಪನ ಹತ್ರ ಹೋಗ್ತೀನಿ ಅಂತ ಅನ್ನೋ ಥರ ಆಡ್ತಾ ಇರ್ತಾನೆ. ಸೊ ಎಸ್, ನೋಡ್ತಾ ಇರ್ಬೋದು, ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಎಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂಥೇಳಿ. ನಮ್ಮಮ್ಮ ಯೂಶ್ವಲಿ ಯಾವಾಗಲೂ ಹೀಗೇನೆ, ನಾನೆಲ್ಲ ಸ್ವೆಟ್ ಆಗ್ತಿದ್ರೆ ಹೊರಗಡೆ ಹೋದಾಗ ನಾನು ಸ್ವಲ್ಪ ಟಯರ್ಡ್ ಆಗಿರೋ ಥರ ಫೀಲ್ ಆಗ್ತಾಯಿದ್ರೆ ನಮ್ಮಮ್ಮ ಗಾಳಿ ಬೀಸೋದು, ಸ್ವಲ್ಪ ಸಿಕ್ಕಾಪಟ್ಟೆ ಪ್ಯಾಂಪ್ರಿಂಗ್ ಮಾಡ್ತಾರೆ. ಅದಕ್ಕೆ ಅಲ್ವಾ ಹೇಳೋದು ತಾಯಿ ಹೃದಯ ಅಂತ ಹೇಳಿ. ಸೊ ಎಸ್, ಇವಾಗ ದರ್ಶನ ಕೂಡ ಆಯಿತು. ಆ್ಯಂಡ್ ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು. ನಮ್ಮ ಮನಸ್ಸು ಇಚ್ಛೆ ಮನಸ್ಪೂರ್ವಕವಾಗಿ ನಮ್ಮ ಆಸೆ ಆಕಾಂಕ್ಷೆಗಳ ಎಲ್ಲವನ್ನು ತಾಯಿ ಹತ್ರ ಹಂಚ್ಕೊಂಡು, ಕಷ್ಟ ಸುಖ ಏನೇ ಇದ್ದರೂ ತಾಯಿ ಮುಂದೆ ಮನಸ್ಸಿನಲ್ಲೇ ಬೇಡ್ಕೊಂಡ್ರೆ ಒಂಥರ ಸಮಾಧಾನ ಅಲ್ವಾ, ಒಂಥರ ಹಾಗೆ ಅನ್ನಿಸ್ತಾ ಇತ್ತು. ಮನಸ್ಸು ಸಿಕ್ಕಾಪಟ್ಟೆ ಹಗುರ ಅಂತ ಅನ್ನಿಸ್ತಾ ಇತ್ತು. ಸೊ ದರ್ಶನ ಮುಗಿಸಿ ಹೊರಗಡೆ ಬಂದ್ವಿ. ಒಂದು ಹಾಫ್ ಆನ್ ಅವರಿಗೆಲ್ಲ ದರ್ಶನ ಆಗಿಬಿಡ್ತು. ಸೊ ಎಸ್, ಸೊ ದರ್ಶನ ಎಲ್ಲ ಆಯಿತು. ಇವಾಗ ಈ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿಟ್ಕೊಬೇಕಲ್ವ. ಸೊ ಹಾಗಾಗಿ ದೇವಸ್ಥಾನದ ಮುಂಬಾಗಿಲಿಗೆ ಹತ್ರ ಹೋಗ್ತಾ ಇದ್ದೀವಿ. ಒಂದಿಷ್ಟು ಫೋಟೋಸ್ ಎಲ್ಲ ತಗೊಂಡು ಹೇಗೆ ನಾವು ಮನೆ ಕಡೆ ಹೊರಟ್ವಿ. ಅದ್ರ ಜೊತೆಗೆ ಒಂದಿಷ್ಟು ಶಾಪಿಂಗ್ ಕೂಡ ಮಾಡಿದ್ವಿ. ಅಂದರೆ ಈ ಮೂಮೆಂಟಲ್ಲಿ ಈ ಥರ ಈ ಒಂದು ದಿವಸ ಇಲ್ಲಿ ಹೋದಾಗ ನಾವು ಈ ವಸ್ತುನ ತಗೊಂಡಿದ್ದು ಅಂತ ಹೇಳಿ ಆ ಮೂಮೆಂಟನ್ನು ಚೆರಿಷ್ ಮಾಡ್ಬೋದು. ಸೊ ಹಾಗಾಗಿ ಯೂಶ್ವಲಿ ಮದುವೆ ಆದಮೇಲೆ ಇನ್ನೇನನ್ನು ತೊಗೊಳೋದಕ್ಕೆ ಸಾಧ್ಯ, ಮನೆಗೆ ಅವಶ್ಯಕತೆ ಇರೋ ಕೆಲವೊಂದು ಐಟಮ್ಸನ್ನು ತೊಗೊಂಡು ಎಗೈನ್ ಮನೆ ಕಡೆ ಬೇಗನೆ ಹೊರಟ್ಬಿಟ್ವಿ. ಸೊ ಬೆಳಗ್ಗೆ ನಾವು ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ ದೇವಸ್ಥಾನದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ, ನಾಳೆನೇ ಮಾಡೋಣ ಅಂತ ಹೇಳಿ. ಹಾಗಾಗಿ ನಾವು ತಡ ಮಾಡಲಿಲ್ಲ, ಅಲ್ಲಿಂದ ಬೇಗನೆ ಹೊರಟ್ಬಿಟ್ವಿ. ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಬಿಸಿಲಿಗೆ ಎಷ್ಟು ಟಯರ್ಡ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿ.
ಇನ್ನು ನಾವು ದೇವಸ್ಥಾನದಿಂದ ಇನ್ನೆಲ್ಲೂ ಹೋಗೋಕ್ಕೆ ಹೋಗಲಿಲ್ಲ, ನಾವು ಡೈರೆಕ್ಟ್ ಹೋಟೆಲಿಗೆ ಹೋಗಿ ಊಟ ಮುಗಿಸಿ ಮನೆ ಕಡೆ ಹೊರಟ್ಬಿಟ್ವಿ. ಆ ಜೊತೆಗೆ ಪುಟಾಣಿಗೆ ಸ್ವಲ್ಪ ಹಸಿವಾದ ಕಾರಣ ಯೂಶ್ವಲಿ ನಾನು ಹೊರಗಡೆ ಊಟ ಏನೂ ತಿನ್ನಿಸಲ್ಲ ಅವನಿಗೆ, ಸ್ಪೆಷಲಿ ಅವನು ಕೂಡ ಅಷ್ಟೊಂದಾಗಿ ಇಷ್ಟಪಡಲ್ಲ ತಿನ್ನೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ, ಬೇಗನೆ ಮನೆಗೆ ಬಂದುಬಿಟ್ವಿ. ಇನ್ನು ಮನೆಗೆ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಎಗೇನ್ ಇವಾಗ ನಾನು ಹರ್ಷ ಇಬ್ಬರು ಪಾಂಡವಪುರ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇತ್ತು, ತುಂಬ ದಿನ ಆಗ್ಬಿಟ್ಟಿತ್ತು ಈ ಥರ ನಾನು ಹರ್ಷ ಬೈಕಲ್ಲಿ ಹೊರಗಡೆ ಹೋಗಿ. ಸೊ ಒಂಥರ ಕೂಲಾಗಿತ್ತು, ಬಿಸಿಲಿರಲಿಲ್ಲ, ಸಂಜೆ ಆಗಿದ್ದ ಕಾರಣ ಆ ತಂಪಾದ ವಾತಾವರಣ ತುಂಬ ಚೆನ್ನಾಗಿತ್ತು. ನಾನು ಅದೇ ಹೇಳ್ತಾ ಇದ್ದೆ ಹರ್ಷಂಗೆ, ಬೈಕಲ್ಲಿ ಹೋಗೋದಕ್ಕೆ ಒಂಥರ ಚೆನ್ನಾಗಿದೆ ಕಾರಲ್ಲಿ ಹೋಗೋದಕ್ಕಿಂತ, ಒಂಥರ ಫೀಲ್ ಒಂಥರ ಬೆಟರ್ ಅಂತ ಅನ್ನಿಸ್ತಿದೆ ಅಂತ ಹೇಳಿ. ಸೊ ಹಾಗಾಗಿ ಈ ಮೂಮೆಂಟನ್ನು ಹಾಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಂಡೆ. ಸೊ ಕೆಲಸ ಎಲ್ಲ ಮುಗಿಸಿ ಈಗೇನು ಮನೆಗೆ ಬಂದೆ. ಇನ್ನು ರಾತ್ರಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಬೆಳ ಬೆಳಗ್ಗೆ ನಾನು ಹರ್ಷ ನಮ್ಮ ಜಮೀನು ಹತ್ರ ಹೋಗ್ತಾ ಇದ್ದೀವಿ. ಒಂದು ಸಿಕ್ಸ್ ಓ ಕ್ಲಾಕಿಗೆಲ್ಲ ನಾವು ನಮ್ಮ ಜಮೀನು ಹತ್ರ ಇದ್ವಿ. ಯಾಕೆ ಇಷ್ಟೊಂದು ಅರ್ಲಿಯಾಗಿ ಬಂದಿದ್ದೀವಿ ಅಂತ ಹೇಳಿದ್ರೆ, ಎಸ್ ಇವತ್ತು ನಮ್ಮ ಜಮೀನಿನಲ್ಲಿ ಬೋರ್ವೆಲ್ನ ಹಾಕ್ಸೋಣ ಅಂತ ಹೇಳಿ ಹಿಂದಿನ ದಿನ ನಾವು ಆಗಲೇ ಹೇಳ್ದಾಗೆ ಹಿಂದಿನ ದಿನ ಟೆಂಪಲಲ್ಲಿ ನಾನು ಹರ್ಷ ಅದೇ ಮಾತಾಡ್ಕೊತಾ ಇದ್ವಿ, ಬೋರ್ವೆಲ್ ಹಾಕ್ಸ್ಬಿಡೋಣ ಅಂತ ಹೇಳಿ. ಸೊ ಅದು ಕೂಡ ಪಾಯಿಂಟ್ ಆಗಿತ್ತು. ಸೊ ಎಸ್ ಹಾಗಾಗಿ ಇವಾಗ ಬೆಳಿಗ್ಗೆನೇ ಮುಹೂರ್ತ ಚೆನ್ನಾಗಿದೆ ಅಂತ ಹೇಳಿ ಬೆಳಿಗ್ಗೆನೇ ನೋಡ್ತಾ ಇರ್ಬೋದು, ಬೋರ್ವೆಲ್ ಕೊರೆಯೋಂಥ ವೆಹಿಕಲ್ ಕೂಡ ಬಂತು. ಸೊ ಅವತ್ತಿನ ದಿನ ಸ್ವಲ್ಪ ಟೆನ್ಷನ್ ಆಗಿತ್ತು, ಯಾಕೆಂದರೆ ಹರ್ಷ ಬಂದು ಅವ್ರು ಹೇಳ್ತಾಯಿದ್ರು, ತುಂಬ ದಿನದ ತಪಸ್ಸು, ಇಲ್ಲಿ ನಾವು ಸಿಕ್ಕಾಪಟ್ಟೆ ನೀರಿಗಾಗಿ ಹುಡುಕಿದ್ದೀವಿ, ಬಟ್ ನೀರು ಸಿಕ್ಕಿಲ್ಲ, ಹೇಗೋ ಏನೋ ಅಂತೇಳಿ ಸಿಕ್ಕಾಪಟ್ಟೆ ಪಾಪ ಅವ್ರು ಟೆನ್ಷನಲ್ಲೇ ಇದ್ದರು. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಎಸ್ ಇಲ್ಲ ಖಂಡಿತ ನೀರು ಬಂದೇ ಬರುತ್ತೆ, ಏನೋ ಒಂದು ನಂಬಿಕೆ. ನಾನು ಹರ್ಷಂಗೆ ಹೇಳ್ತಿದ್ದೆ, ಹೋಪ್ಸ್ ಇಡಿ, ನಂಬಿಕೆ ಇರಬೇಕು, ನಂಬಿಕೆನೇ ಯಾವತ್ತೂ ದೇವರು, ಆದಷ್ಟು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ ಹೇಳಿ. ಬಟ್ ಅವ್ರು ಮೊದಲಿಂದ ತುಂಬ ದಿನದಿಂದ ಇಲ್ಲೆಲ್ಲ ನೋಡಿದ್ದಾರೆ ಅಲ್ಲ, ಹಾಗಾಗಿ ಸ್ವಲ್ಪ ಡ್ರೈ ಲ್ಯಾಂಡ್, ಹಾಗಾಗಿ ಅವರು ಸ್ವಲ್ಪ ಭಯ ಭಯನೇ ಪಡ್ತಾಯಿದ್ರು, ಸ್ವಲ್ಪ ಟೆನ್ಷನಲ್ಲೇ ಇದ್ದರು. ನಾನು ಅವರಿಗೆ ಹೇಳ್ತಿದ್ದೆ, ಇಲ್ಲ ಕಾನ್ಫಿಡೆನ್ಸ್ ಆಗಿರಿ ನೀವು, ಏನು ತೊಂದರೆ ಏನಿಲ್ಲ, ನಮ್ಮ ಮನೆ ದೇವ್ರನ್ನ ನಂಬಿ ಅಂತ ಹೇಳಿ. ಸೊ ಎಸ್ ಇವಾಗ ಬೋರ್ವೆಲ್ನ ತೆಗಿಯೋದಕ್ಕೆ ಎಲ್ಲ ಪ್ರಿಪೇರ್ ಆಯಿತು. ಮೊದಲಿಗೆ ಪೂಜೆ ಮಾಡೋಣ ಅಂತ ಹೇಳಿ ಈಗ ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ. ಹರ್ಷ ಅಷ್ಟು ಪಾಪ ಗಾಬರಿ ಆಗಿರೋದನ್ನು ನೋಡಿ ನನಗೆ ಏನಂತ ಅಂದರೆ, ಪಾಪ ಕಷ್ಟಪಟ್ಟು ಎಲ್ಲವನ್ನು ಮಾಡ್ತಾರೆ, ತುಂಬ ಶ್ರಮಜೀವಿ, ಒಂದು ಕ್ಷಣ ಕೂಡ ವೇಸ್ಟ್ ಮಾಡಲ್ಲ, ಅವರಿಗೆ ಮೋಸ ಆಗಬಾರ್ದು ಅಂತ ಹೇಳಿ ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದೆ. ಸೊ ನಂಬಿದವ್ರನ್ನ ಕೈ ಬಿಡಲ್ಲ, ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಧೈರ್ಯ ನನಗಿತ್ತು.
ಸೊ ಪೂಜೆ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗ್ದು ಇನ್ನು ಅಲ್ಲೆಲ್ಲ ಬೋರ್ವೆಲ್ನ ಕೊರೆಯೋದಕ್ಕೆ ಶುರು ಮಾಡಿದ್ರೆ ಅದು ಸ್ವಲ್ಪ ಡಸ್ಟ್ ಎಲ್ಲ ಸ್ಪ್ರೆಡ್ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ದೂರ ಹೋಗಿ ನಿಲ್ಲೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಬೆಳಗ್ಗೆನೆ ಬಂದ ಕಾರಣ ಪುಟಾಣಿನ ಕರ್ಕೊಂಬಂದಿಲ್ಲ. ಬಟ್ ಅವರಪ್ಪ ಅಂತೂ ಇಲ್ಲ ಇಲ್ಲ ನನ್ನ ಮಗ ಇರಲೇಬೇಕು. ಇತ್ತೀಚೆಗೆ ಯಾ ಏನೇ ಕೆಲಸ ಮಾಡಿದ್ರು ಹರ್ಷ ಹೇಳ್ತಿರ್ತಾರೆ ನನಗೆ, ನೀನು ನನ್ನ ಮಗ ಇದ್ ಜೊತೆನಲ್ಲಿದ್ದರೆ ಏನೋ ಒಂದು ಧೈರ್ಯ ಹರ್ಷು, ಏನೇ ಇದ್ದರೂ ಫೇಸ್ ಮಾಡ್ಕೊಂಬರ್ತೀನಿ ಅಂತ ಹೇಳಿ. ಸ್ಪೆಷಲಿ ಅವ್ರ ಮಗನ ಬಗ್ಗೆ ಹೇಳ್ತಿರ್ತಾರೆ, ಅವ್ನು ನನ್ನ ಲಕ್ಕಿ ಚಾರ್ಮ್, ನನ್ನ ಮಗ ನನ್ನ ಜೊತೆನೇ ಇರಬೇಕು ಯಾವಾಗಲೂ ಅಂತ ಹೇಳಿ. ಬಟ್ ಬೆಳಗಿನ ಜಾವ ಆದ ಕಾರಣ ನಾನು ಮನೆಯಲ್ಲೇ ಬಿಟ್ಟು ಬಂದಿದ್ದೆ ಅಮ್ಮನ ಹತ್ರ. ನಾನು ಹರ್ಷಂಗೆ ಸಮಾಧಾನ ಮಾಡಿ, ಬೇಡ ರೀ ಪಾಪ ಅದು ಮಲಗಿದೆ, ನಿದ್ದೆ ಬೆಳಗಿನ ಜಾವದ ನಿದ್ದೆ ಹಾಳು ಮಾಡಬಾರ್ದು, ಮಗುಗೆ ಡಿಸ್ಟರ್ಬ್ ಮಾಡೋದು ಬೇಡ, ಬೇಡ ಬನ್ನಿ ನಾವೇ ಹೋಗಿ ಬರೋಣ ಅಂತೇಳಿ ಸಮಾಧಾನ ಮಾಡಿ ಕರ್ಕೊಂಡು ಬಂದೆ. ಇನ್ನು ಹರ್ಷ ಬರ್ತಾ ಹಾಗೆ ನನಗೆ ಮಲ್ಲಿಗೆ ಹೂ ತಂದು ಕೊಟ್ಟರು. ಹೇಳ್ತಾಯಿದ್ರು, ಅದನ್ನೇ ಹೇಳ್ತಾಯಿದ್ರು. ನಾನನ್ನು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ, ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದಿದ್ದ ಕಾರಣ. ನಂಗೆ ಹೇಳ್ತಾಯಿದ್ರು, ಏನು ರೀ ಬೆಳ ಬೆಳಗ್ಗೆನೇ ಹೂ ತಂದು ಕೊಟ್ಟಿದ್ದೀರಾ ಅಂತ ಅಂದಿದ್ದಕ್ಕೆ, ಮದುವೆಗಿಂತ ಮುಂಚೆ ರೋಸ್ ಕೊಟ್ಟು ಪ್ರಪೋಸ್ ಮಾಡಬೇಕು, ಮದುವೆ ಆದಮೇಲೆ ಮಲ್ಲಿಗೆ ಹೂ ತಂದ್ಕೊಟ್ಟು ಪ್ರಪೋಸ್ ಮಾಡಬೇಕು, ಮುಡ್ಕೊಳ್ಳೆ ಅಂತ ಹೇಳ್ತಾಯಿದ್ರು. ಸೊ ಎಸ್, ಹಾಗೆ ಗಮನಿಸ್ತಾ ಇರ್ಬೋದು, ಸೂರ್ಯ ಈಗ ತಾನೇ ಉದಯಿಸ್ತಾ ಇದ್ದಾನೆ. ಅದೊಂಥರ ಪಾಸಿಟಿವ್ ಫೀಲ್ ಕೊಡ್ತಾಯಿತ್ತು, ಎಂಥರ ಪಾಸಿಟಿವ್ ಎನರ್ಜಿನ ಫೀಲ್ ಮಾಡ್ತಾಯಿತ್ತು. ನಾನು ಹರ್ಷಂಗೆ ಅದನ್ನೇ ಹೇಳ್ತಾ ಇದ್ದೆ, ನಮ್ಮ ಜೀವನನೂ ಹೀಗೆ ನಿಧಾನವಾಗಿ ಉದಯಿಸಿ ಒಂದೇ ಸಲ ಪ್ರಜ್ವಲಿಸುತ್ತೆ ಬೆಳಕು, ಯಾವುದಕ್ಕೂ ಫೀಲ್ ಮಾಡಬೇಡಿ ನೀವು, ಓಕೆ ಅದು ಏನಾಗುತ್ತೆ ಅದನ್ನು ನಾವು ಫೇಸ್ ಮಾಡಬೇಕು ಅಂತ ಹೇಳಿ. ಸೊ ಇವಾಗ ಶುರು ಆಯಿತು, ನೋಡೋಣ. ನಾನು ನನ್ಗೆ ಸಿಕ್ಕಾಪಟ್ಟೆ ಹೋಪ್ಸಿತ್ತು. ನನಗೆ ಹರ್ಷ ಅವ್ರಿಗೆ ಸಿಕ್ಕಾ ತುಂಬ ಸಲ ಇದೇ ಥರ ಬೋರ್ವೆಲ್ಲೆಲ್ಲ ತೆಗ್ಸಿದಾರಲ್ವ, ಸೊ ಹಾಗಾಗಿ ಸ್ವಲ್ಪ ಅವ್ರಿಗೆ ಡಿಸಪಾಯಿಂಟ್ ಇತ್ತು. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು. ಸೊ ಹಾಗಾಗಿ ನಾನು ಕೂಡ ದೂರದಲ್ಲೇ ನಿಂತು ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಒಂದು ಸ್ವಲ್ಪ ಟೈಮ್. ನನಗೂ ಇದೆಲ್ಲ ವಸ್ತು ನೋಡೇ ಇರಲಿಲ್ಲ ನಾನು ಬೋರ್ವೆಲ್ನ ಹತ್ತಿರದಿಂದ ಯಾವ ಥರ ಅದನ್ನು ಕೊರೀತಾರೆ ಅಂತ ಹೇಳಿ. ಸೊ ನಾನು ನೋಡೋಣ ಅಂತ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿದೆ. ಬಟ್ ಅಷ್ಟರಲ್ಲಿ ಎಗೈನ್ ಮನೆಗೆ ಹೋಗಿ ಸ್ವಲ್ಪ ತಿಂಡಿ ಎಲ್ಲ ಕ ಪಾಯಿಂಟ್ ಮಾಡೋರಿಗೆ ತಿಂಡಿ ಎಲ್ಲ ಕೊಡಬೇಕಿತ್ತು. ಸೊ ಹಾಗಾಗಿ ನಾನು ಮನೆ ಕಡೆ ಹೊರಟ್ಬಿಟ್ಟೆ.
ನಮಃ. ಓಂ ಶಿವಾಯ ನಮಃ. ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ. ಶಿವಪ್ಪ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ನಿಮ್ಮ ಆಶೀರ್ವಾದದಿಂದ.
ಇನ್ನು ನಾವು ಜಮೀನಿಂದ ಡೈರೆಕ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆ ನಾವು ಜಮೀನ್ ಹತ್ರ ಹೋಗೋಕ್ಕೆ ಮುಂಚೆನೇ ನಮ್ಮನೆ ದೇವರು ಬ್ರಹ್ಮಲಿಂಗೇಶ್ವರ ಟೆಂಪಲಿಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಬಟ್ ತುಂಬ ನಾವು ಬೇಗನೆ ಹೋದ ಕಾರಣ ದೇವಸ್ಥಾನ ಓಪನ್ ಇರಲ್ಲ, ಆ ಕಡೆಯಿಂದ ಬರಬೇಕಾದ್ರೆ ಹೋಗೋಣ ಅಂತ ಹೇಳಿ ನಾವಿವಾಗ ಮನೆಗೆ ಹೋಗಲಿಲ್ಲ, ಡೈರೆಕ್ಟ್ ದೇವಸ್ಥಾನಕ್ಕೆ ಹೇಳಿ ಬಂದ್ವಿ. ಅಭಿಷೇಕ ಕೂಡ ನಡೀತಾ ಇತ್ತು. ಹಾಗೆ ದೇವರ ದರ್ಶನ ಕೂಡ ಮಾಡಿ ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಮುಂದಿನ ಕೆಲಸ ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಜೀವನದಲ್ಲಿ ಕಷ್ಟ ಸುಖ ಏಳು ಬೀಳು ಎಲ್ಲ ಇದ್ದಿದ್ದೆ. ಯಾವತ್ತೂ ನಾವು ವ್ಯಕ್ತಿಯನ್ನಾಗಲಿ ಅಥವಾ ಬೇರೆಯವ್ರನ್ನ ಅವಲಂಬಿಸ್ಕೊಂಡು ಜೀವನ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಪರಿಶ್ರಮದ ಮೇಲೆ ನಮಗೆ ನಂಬಿಕೆ ಇರಬೇಕು. ಸೊ ನನಗೆ ಅದು ಒಂದು ನಂಬಿಕೆ, ನನಗೆ ನನ್ನ ದುಡಿಮೆನ ನಂಬಿಕೊಂಡು ನಾನು ಜೀವನ ಮಾಡ್ತೀನಿ ಹೊರತು ಯಾವ ವ್ಯಕ್ತಿಗಳನ್ನಾಗಲಿ ಅಥವಾ ಯಾರೋ ನಮ್ಮ ಕಷ್ಟಕ್ಕಾಗ್ತಾರೆ, ಯಾರೋ ಬರ್ತಾರೆ, ಯಾರೋ ಇರ್ತಾರೆ ಅನ್ನೋ ಒಂದು ಹುಚ್ಚು ಭರವಸೆಯಲ್ಲಿ ನಾನು ಬದುಕೋಕ್ಕೆ ಹೋಗೋದಿಲ್ಲ. ಸೊ ಅದ್ರ ಪ್ರಕಾರ ದೇವ್ರ ಹತ್ರ ಯಾವಾಗಲೂ ಕೇಳ್ಕೊಳ್ಳೋದಿಷ್ಟೇ, ಕಷ್ಟ ಕೊಡಬೇಡ ಅಂತ ಹೇಳಲ್ಲ, ಬಟ್ ಅದು ಏನೇ ಬಂದರೂ ಅದನ್ನು ಫೇಸ್ ಮಾಡುವಂಥ ಶಕ್ತಿ ಕೊಡು ಅಂತ ಹೇಳಿ. ಸೊ ದೇವಸ್ಥಾನದಿಂದ ಬಂದ್ವಿ. ದೇವಸ್ಥಾನದಿಂದ ಮನೆಗೆ ಬಂದ ತಕ್ಷಣ ನನಗೆ ಒಂದು ಪಾರ್ಸಲ್ ಬಂತು. ಇನ್ಯಾರು ಕಳಿಸಿರ್ತಾರೆ <laughs> ನನಗೆ ಸ್ಪೀಡ್ ಪೋಸ್ಟಲ್ಲಿ ಪುಟಾಣಿಯವರ ಚಿಕ್ಕಿ ಕಳಿಸಿರೋವಂಥದ್ದು ನೋಡಿ.
ಕಳ್ಸಿರೋದು ಚಿಕ್ಕಿ ಯಾರಿಗೆ ಕಳ್ಸಿರೋದು ಕಂದ?
ನನ್ನ ಮಗ ನಾನೇ ಓಪನ್ ಮಾಡ್ತೀನಿ ಅಂತೇಳಿ ಓಪನ್ ಮಾಡ್ತಾ ಇದ್ದಾನೆ. ಯೂಶ್ವಲಿ ಅವ್ರ ಚಿಕ್ಕಿ ಏನಾದರೂ ಆನ್ಲೈನಲ್ಲಿ ಶಾಪ್ ಮಾಡಿ ಕಳಿಸ್ತಿರ್ತಾಳೆ, ಅಥವಾ ಅವಳೇ ಎಲ್ಲಾದರೂ ಹೊರಗಡೆ ಹೋಗಿದ್ರೆ ಅದನ್ನು ಕೂಡ ಹೇಗೆ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಬಿಡ್ತಾಳೆ.
ಯಾರಿಗೆ ಹೇಳಿ ಕಳ್ಸಿರೋದು? ಅವ್ರ ಚಿಕ್ಕಿ ಕಳ್ಸಿರೋದು.
ಸೊ ಅದೇ ಥರ ಈ ಈ ಸಲನೂ ಮಗನಿಗೆ ಬಟ್ಟೆ, ಹ್ಯಾಟು, ಗ್ಲಾಸು ಇದೆಲ್ಲ ಕಳಿಸಿದ್ಲು.
ಎಲ್ಲಿ ಎಲ್ಲಿ ಓಪನ್ ಮಾಡೋಣ, ಏನಿದೆ ಎಲ್ಲಿ ಬಂಗಾರಿ?
ನೋಡಿ ನನ್ನ ಪುಟಾಣಿ ಎಷ್ಟು ಜೋರಾಗ್ಬಿಟ್ಟಿದ್ದಾನೆ ಅಂತಂದರೆ ಇವಾಗ ಎಲ್ಲ ನಾನೇ ಮಾಡಬೇಕು ಅಂತ ಹೇಳ್ತಾನೆ.
ಬಿಡವ್ವ, ನಾನೇ ಮಾಡ್ಕೊಡ್ತೀನಿ. ವಾವ್, ಬಟ್ಟೆ ಇದೆ ಮಗನು. ಇನ್ನೇನಿದೆ? ಇನ್ನು ಏನೋ ಇಲ್ಲ. ಮತ್ತೆ ಅವನೇ ತೆಗಿತಾನಂತೆ. ಓಪನ್ ಮಾಡಿ, ಇನ್ನು ಏನೋ ಇದೆ. ಏ ಚುಮ್ಮು, ಇಲ್ಲಿ ಕಂದವ. Wow, so cute, so pretty ಮಗನು.
ಸೊ ಇನ್ನೊಂದು ಹಾಫ್ ಆನ್ ಅವರಲ್ಲೆಲ್ಲ ನನಗೆ ಹರ್ಷ ಕಾಲ್ ಮಾಡಿದ್ರು. ಆ ಕಾಲ್ ಮಾಡಿದಾಗ ಅವರು ಮಾತಾಡಿದ್ದ ರೀತಿ ಇರ್ಬೋದು, ವಾಯ್ಸ್ ವೇರಿಯೇಷನ್ ಇರ್ಬೋದು, ಆ ಖುಷಿ, ಆ ಎಕ್ಸೈಟ್ಮೆಂಟ್ ಅದೊಂಥರ ಪ್ರೈಸ್ಲೆಸ್, ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಹರ್ಷಿ ನೀರು ಬಂತು ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿನ ವ್ಯಕ್ತಪಡಿಸಿದ್ರು. ಸೊ ನಾನು ಅದೇ ಹೇಳ್ತಾ ಇದ್ದೆ ಹರ್ಷನ್ಗೆ, ನಂಬಿಕೆ ಇರಬೇಕು ಯಾವತ್ತು. ನಾವು ಮಾಡೋ ಕೆಲಸ ಶ್ರದ್ಧಾ ಭಕ್ತಿಯಿಂದ ಇದ್ದರೆ ಭಗವಂತ ಕೂಡ ಅಸ್ತು ಅಂತಾನೆ. ಸೊ ಬಿಲೀವ್ your self, ಯಾವತ್ತೂ ನಮ್ಮನ್ನು ನಾವು ನಂಬ್ಕೊಂಡು ಬದುಕಬೇಕು. ಹಾಗಂತ ಹೇಳಿ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ನಮ್ಮ ಆತ್ಮನ ಮೆಚ್ಚೋ ಥರ ಇರಬೇಕು. ಪ್ರಪಂಚದಲ್ಲಿ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರೂ ಯಾರನ್ನೂ ಮೆಚ್ಚೋಕ್ಕಾಗಲ್ಲ. ನಾವು ಸಾವಿರ ಒಳ್ಳೆ ಕೆಲಸ ಮಾಡಿರಿ, ಅದು ಯಾವುದು ಲೆಕ್ಕಕ್ಕೆ ಬರಲ್ಲ. ಹಾಗಾಗಿ ನಾನು ಹರ್ಷಂಗೆ ಹೇಳ್ತೀನಿ, ನಮ್ಮ ಆತ್ಮಸಾಕ್ಷಿಯನ್ನು ಮೆಚ್ಚಬೇಕು, ಭಗವಂತ ಮೆಚ್ಚಬೇಕು. ಅವರ ಆಶೀರ್ವಾದ ಇದ್ದರೆ ನಾವು ಏನು ಬೇಕಾದರೂ ಜೀವನದಲ್ಲಿ ಸಾಧಿಸ್ಬೋದು ಅಂತ ಹೇಳಿ. ತುಂಬ ವರ್ಷಗಳ ತಪಸ್ಸು, ಅವು ನನ್ನ ಗಂಡನ ಕನಸು ನನಸಾಯಿತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಒಂದು ಒಳ್ಳೆ ಪ್ರಮಾಣದಲ್ಲಿ ನೀರು ಬಂದಿದೆ, ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಸೊ ಎಸ್, ಈ ಥರ ಇತ್ತು. ಜೊತೆಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. ನಮಸ್ಕಾರ.